Krishna ಶಾಲೆಗೆ ಹೋಗಿದ್ದೇನೆ, ಸ್ಕೂಲಿಗೆ ಹೋಗಿದ್ದೇನೆ ಹದಿನಾರು ವರ್ಷಕ್ಕೆ.
ಭಾಗವತ, ಮಹಾಭಾರತ, ರಾಮಾಯಣ ಇವೆಲ್ಲವೂ ನಮ್ಮ ಜಾತಕ.
ನಮಸ್ಕಾರ. Vishwa Bharathi ಇವತ್ತೊಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಿಮಗೆ ಪರಿಚಯ ಮಾಡಲಿಕ್ಕೆ ಹೋಗ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆಗಿ ಸುಮಾರು ಅರವತ್ತು ವರ್ಷಗಳ ಸಂಭ್ರಮ. ಈ ಸಂಭ್ರಮದ ಸಲುವಾಗಿ ಯಲಹಂಕದಲ್ಲಿ ವಿಶ್ವ ಹಿಂದೂ ಪರಿಷತ್ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದರೆ ಷಷ್ಟಿಪೂರ್ತಿ ಸಮಾರೋಪ ಸಂಭ್ರಮವನ್ನು ಏರ್ಪಡಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಹತ್ತಾರು ಜನ ಸಮಾನ ಮನಸ್ಕರು, ಹಿಂದೂ ಧರ್ಮವನ್ನು ಪ್ರೀತಿಸುವವರು, ಅನುಸರಿಸುವವರು, ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರತಕ್ಕಂಥ ಅನೇಕ ಜನ ಭಾಗವಹಿಸಿದರು. ಇದೇ ವೇಳೆ ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಯನ್ನು ಕುರಿತು ಪ್ರವಚನ ನೀಡಲಾಯಿತು.
ಕೃಷ್ಣನೇ ಹೇಳಿದಾನೆ, ಇಂತಿಂತದನ್ನ ನೀನು ಧ್ಯಾನ ಮಾಡು, ನಾನು ನನ್ನನ್ನ ನೀನು ಸರಿಯಾಗಿ ಕಲ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗದ ಪಕ್ಷದಲ್ಲಿ ಇಂತಿಂತದನ್ನ ನೀನು ನೋಡು. ಅಂದ್ರೆ ಶ್ರೇಷ್ಠವಾದಂತದ್ರಲ್ಲಿ ನಾನಿರ್ತೀನಿ. ಅಶ್ವತ್ಥ ಮರಗಳಲ್ಲಿ ಅಶ್ವತ್ಥ, ಕಾಮಧೇನು, ಸೂರ್ಯ, ಸಾಮವೇದ, ಕಲ್ಪವೃಕ್ಷ.
ಅಂದರೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಸಹೋದರತೆಯನ್ನು, ಸಮಾಜದಲ್ಲಿ ಸಹಬಾಳ್ವೆಯನ್ನು ಮೂಡಿಸೋ ಸಲುವಾಗಿ ರಾಖಿ ಹಬ್ಬವನ್ನು ಆಚರಿಸಲಾಯಿತು. ಅಂದರೆ ಸಹೋದರರಿಂದ ಬ್ರದರ್ಸ್ಗೆ, ಅನೇಕ ಜನರಿಗೆ ರಾಖಿ ಕಟ್ಟುವ ಕಾರ್ಯವನ್ನು ಸಹ ಯಶಸ್ವಿಯಾಗಿ ನಡೆಸಲಾಯಿತು.
ವಿಶ್ವ ಹಿಂದೂ ಪರಿಷತ್ತು ಕಳೆದ ಅರವತ್ತು ವರ್ಷಗಳಿಂದ ತನ್ನ ಸಂಘಟನೆಯ ಮುಖಾಂತರ ಈ ಸಮಾಜವನ್ನು ಜಾಗೃತ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದೆ. ತನ್ನ ಷಷ್ಠಬ್ದಿ ಸಮಾರಂಭದ ನಿಮಿತ್ತವಾಗಿ ನಾವು ಇವತ್ತು ಸೇರಿದ್ದೀವಿ. ಹಿಂದೂ ಸಮಾಜ ಎಲ್ಲಿ ಸದೃಢವಾಗಿರುತ್ತೋ ಆಗ ದೇಶ ಸದೃಢವಾಗಿರುತ್ತೆ. ಹಿಂದೂ ಸಮಾಜ ಸಂಘಟಿತವಾಗಿದ್ದರೆ ಈ ದೇಶ ಸಂಘಟಿತವಾಗಿರುತ್ತೆ. ಇದು ನಮ್ಮ ನಂಬಿಕೆ. ಇದು ಯಾಕಂದರೆ ವ್ಯಕ್ತಿಗಳೇ ಸರಿ ಇಲ್ಲದೆ ಇದ್ದರೆ ಆ ವ್ಯವಸ್ಥೆಗಳು ಸರಿ ಹೋಗುವುದಿಲ್ಲ. ಹೀಗೆ ನಮ್ಮ ಜಲ, ನಮ್ಮ ತಾಣ, ನಮ್ಮ ಜನ ಇವರೆಲ್ಲರೂ ಚೆನ್ನಾಗಿರಬೇಕು ಅಂತಾದರೆ ಇದು ಧರ್ಮ ಸಂರಕ್ಷಿತವಾಗಿರಬೇಕು. ಈ ಧರ್ಮ ಇಲ್ಲದೇ ಇದ್ದರೆ ಇದ್ಯಾವುದೂ ಸುರಕ್ಷಿತವಾಗಿರುವುದಿಲ್ಲ.
ಭಗವದ್ಗೀತೆ ಅಂತಂದರೆ ನಾವು ಕೇವಲ ನಮ್ಮ ಪುಣ್ಯ ಸಂಪಾದನೆಗೆ ಅಂತ ಅಂದ್ಕೊಂಡು ಭಗವದ್ಗೀತೆಯನ್ನು ಓದೋದು ಅನ್ನೋದು ಬಂದ್ಬಿಟ್ಟಿದೆ. ಪುಣ್ಯ ಪಾಪ ಒಂದು ಕಡೆಗಿರಲಿ, ನಮ್ಮ ವ್ಯಕ್ತಿತ್ವವನ್ನು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಂಡು ಆ ವ್ಯಕ್ತಿತ್ವದಂತೆ ಬದುಕಿ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸ್ವಾಸ್ಥ್ಯ, ಸುತ್ತಮುತ್ತ ಸ್ವಾಸ್ಥ್ಯ ಅನ್ನೋ ಶಬ್ದನೇ ಹಾಗೆ, ನಾವು ಚೆನ್ನಾಗಿದ್ದು ಜಗತ್ತು ಚೆನ್ನಾಗಿರೋದಕ್ಕೆ ಬಿಡಬೇಕು. ಆ ಥರದ ಒಂದು ದೃಷ್ಟಿಯಲ್ಲಿ ಬದುಕೋದಕ್ಕೆ ಭಗವದ್ಗೀತೆ ಏನು ಕೊಡುತ್ತೆ ಅನ್ನೋದನ್ನು ನಾವು ಇವತ್ತು ಇಲ್ಲಿ ಮಾತಾಡಿದ್ವಿ. ಇದರ ಜೊತೆಗೆ ಎಲ್ಲವುದಕ್ಕಿಂತ ಹೆಚ್ಚಾಗಿ ಇದು ಈ ಭಗವದ್ಗೀತೆ ಯುದ್ಧ ಮಾಡುವಂಥವ್ರಿಗೆ ಯುದ್ಧ, ಶಾಂತಿ ಸ್ಥಾಪನೆಗೆ ಶಾಂತಿ, ನೆಮ್ಮದಿ ಬೇಕಾದವನಿಗೆ ನೆಮ್ಮದಿ, ಸುಖ ಬೇಕಾದವನಿಗೆ ಸುಖ, ಎಲ್ಲವನ್ನ ಕೊಡುವಂಥದ್ದಾಗಿರೋದ್ರಿಂದ ಕಲ್ಪವೃಕ್ಷ ಅಂತೀವಲ್ಲ, ಇದು ಭಗವದ್ಗೀತೆ ಒಂದು ಕಲ್ಪವೃಕ್ಷ, ಕಾಮಧೇನು ಅಂತ ನಾವು ಹೇಳ್ಬೋದು.
ಭಗವದ್ಗೀತೆ, ಭಾಗವತ, ರಾಮಾಯಣ, ಮಹಾಭಾರತ ಇವು ನಾಲ್ಕು ಗ್ರಂಥಗಳು ನಮ್ಮ ಮನೆಯಲ್ಲಿ ಕಡ್ಡಾಯವಾಗಿ ನಾವೆಲ್ಲರೂ ಅಧ್ಯ ಪ್ರತಿಯೊಬ್ಬ ಭಾರತೀಯನು ಇಲ್ಲಿ ಏನಿವತ್ತು ನೂರ ನಲ್ವತ್ತು ಕೋಟಿ ಜನ ನಾವು ಇಂಡಿಯಾದಲ್ಲಿ ಇದ್ದೀವಿ, ಸರ್ಕಾರದ ಸೆನ್ಸಸ್ ಇವತ್ತು ನನ್ನ ಸೆನ್ಸಸ್ ಏನಿದೆ ಅಂದರೆ ನೂರ ಅರವತ್ತು ಕೋಟಿ ಜನ ಇದ್ದೀವಿ ಇಂಡಿಯಾದಲ್ಲಿ. ನೂರ ಅರವತ್ತು ಕೋಟಿ ಸೆನ್ಸಸ್ ಮಾಡಿದ್ರೆ ಅಕ್ರಮವಾಗಿ ಬಂದು ಸೇರ್ಕೊಂಡಿರೋಂಥವ್ರು ಸಾಕಷ್ಟು ಇದೆ, ಲೆಕ್ಕ ಇಲ್ಲದೆ ಇರೋವಂಥದ್ದು. ಹಾಗೆ ಹೊರಗಿಂದ ಬಂದಿರೋಂಥವ್ರು ಇದ್ದಾರೆ. ಆ ನೂರ ಅರವತ್ತು ಕೋಟಿ ಜನನೂ ಸಹ ಈ ನಾಲ್ಕು ಗ್ರಂಥಗಳನ್ನು ಅಧ್ಯಯನ ಮಾಡಿ ತಾವು ಇದು ಮಾಡಿದ್ರೆ ತಮ್ಮ ಭವಿಷ್ಯ ಎಲ್ಲರಿಗೂ ಸುರಕ್ಷಿತವಾಗಿ ಇಡ್ಲಿಕ್ಕೆ ಸಾಧ್ಯ ಇದೆ.
ಸೈಂಟಿಫಿಕ್ಕಾಗಿ ಏನು ಭಗವದ್ಗೀತೆ ಅಂತ ನಾವು ನೋಡೋದಾದರೆ, ಇವತ್ತು ಮಾನವ ಜನ್ಮದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಸಾಧನೆ ಮಾಡೋದೇ ಪರಮೋಚ್ಚ ಸಾಧನೆ ಅಂತ ಎಲ್ಲ ಗ್ರಂಥಗಳು ಹೇಳಿದೆ. ಇದಕ್ಕೆಲ್ಲರ ಒಪ್ಪಿಗೆನೂ ಇದೆ. ಅದನ್ನು ಸಾಧನೆ ಮಾಡಬೇಕಾದ್ರೆ ದಾರಿ ಯಾವುದು? ಅದೇ ರೀ ಆ ದಾರಿ ಯಾವುದಪ್ಪ ಅಂದರೆ ಭಗವದ್ಗೀತೆ. ಅದು ಜಿ ಪಿ ಎಸ್ ಸಿಸ್ಟಮ್ ಥರ. ನೀವು ಆ ಜಿ ಪಿ ಎಸ್ ಸಿಸ್ಟಮ್ನ ಒಪ್ಪಿಕೊಂಡು ಅಳವಡಿಸ್ಕೊಂಡ್ರೆ ಅದು ಕರೆಕ್ಟಾದ ಡೆಸ್ಟಿನೇಷನ್ಗೆ ತಗೊಂಡೋಗುತ್ತೆ.
ಆ ಪರಬ್ರಹ್ಮ ತತ್ವವನ್ನು ಕುರಿತು ನೀನು ರಾಜವಿದ್ಯಾ ರಾಜಗುಹ್ಯ ಯೋಗ ಹೇಗೆ ಏನು ಅನ್ನೋದನ್ನ ಅದಕ್ಕೆ ಹೇಳ್ತಾರೆ.